ಇರ್ಲಿಲ್ರಿ ಅಕ್ಕಾರ, ಹೊಂಟ ಬಿಟ್ರಿ ನೋಡ್ರಿ. ಮತ್ತು ಬನ ಬನ ಆಕತಿ. ಹಬ್ಬ ಅದು ಮುಗಿಸಿ ಮತ್ತೆ ಬರ್ರಿ ಅಕ್ಕಾರ. ಏ ನಾ ಬಂದೇನ್ರಿ, ನೀವ ನಮ್ಮ ಊರಿಗೆ ಬಂದೇ ಇಲ್ಲ, ನೀವ ಬರ್ರಿ. ಸೀತಾವ ಕರ್ಕೊಂಬ, ಹಬ್ಬ ಅದು ಮುಗಿತಂದ್ರೆ ಒಂದು 2 ದಿನ ಕಳಿಸ್ಕೊಡುವ ನಿಮ್ಮ ಅತ್ತಿಯಾರನ್ನ. ಯಾರು ಬೇಡ ಅಂತಾರ ಬೇ, ಹೋಗ ಅಂತೇನು ನಾನು ಜಾಗ ಬದ್ಲದಂಗ ಆಕತ್ ಹೋಗ್ರಿ ಅಂದ್ರೆ ಒಲ್ಲೆ ಅಂತಾರ ಅವ್ರು. ನಿನ್ ಜೊತೆ ಬರ್ತೇನೆ ನಾಳೆ ಹೋದಾಗ ಅಂತಾರ. ಬರ್ರಿ ಬರ್ರಿ ಅಕ್ಕಾರ, ನಿಮಗೂ ಒಂದು ಜಾಗ ಬದ್ಲದಂಗ ಆಕತಿ. ಹ್ಞೂ ರೀ ಬರೋನು. ನಾನೇ ಒಟ್ಟು ಹಬ್ಬ ಮುಗಿಸಿ ಮಗಳಂತೆ ಹೋಗಿ ಬರ್ಬೇಕಂತ ಮಾಡೇನಿ. ಆಕಿನೂ ಈಗೇನು ಸಣ್ಣ ಇದ್ರಾಗ ಮತ್ತು ಅವ್ರದ್ದು ಗಣಪತಿದ ಹಬ್ಬ ಅದು ಇದು ಇತ್ತು, ಆಕಿನೂ ಬರಲೇ ಇಲ್ಲ. ಹೋಗಿ ಹುಡುಗರ್ನ ನೋಡಿ ಭಾಳ ದಿನ ಆತು, ಹೋಗಿ ಬರ್ಬೇಕಂತ್ರಿ. ಮಗಳಂತೆ ಹೋಗಿ ಬರ್ತೀರಾ ರೀ? ಹೋಗಿ ಬರ್ರಿ ಹಂಗಾರ. ಮತ್ತೆ ಭಾಳ ದಿನ ಆದ್ರೂ ಜೀವ ಹಾಳ ಅನ್ನಿಸ್ತತಿ, ಹೋಗಿ ಬರ್ರಿ ಹಂಗಾರ. ಸೀತಾವ ಕಪಾಟ್ನ್ಯಾಗ ಒಂದೇ ಕಣ್ಣದಾಗ ಸೀರೆ ಐತಿ ನೋಡು, ಕಾಟನ್ ಸೀರೆ, ಅವರ ಕೈಯಾಗ ಕೊಟ್ಟು ನಮಸ್ಕಾರ ಮಾಡುವ ಅವರಿಗೆ. ಹ್ಞೂ ರೀ ಅತ್ಯಾರ. ದೀಪ ಹೋಗೋ ಇಲ್ದಂಗೆ ಆತು ನೋಡ್ರಿ. ಆಕಿನೂ ಮಗಗೆ ಆರಾಮಿದ್ದಿದ್ದಿಲ್ಲಲ್ಲ, ನೆಗಡಿ ಭಾಳ ಆಗಿತ್ತು, ತೋರ್ಸಾಕಂತ ಹೋದ್ಲು. ಇನ್ನಾಗ ಗದ್ಲಂದ್ರೆ ಜಗ್ ಗದ್ಲಿರ್ತದ ದವಾಖಾನಿ ಯಾವಾಗ ಹೊಳತಾರೇನ್ರಿ. ಏ ಹೋಗೋ ಮುಂದೆ ನಮಸ್ಕಾರ ಮಾಡಿ ಹೋದ್ರಿ ಅವ್ರು. ಹೋಗಿ ಬರ್ರಿ, ಮತ್ತು ನಮ್ದು ಎಷ್ಟು ತಕತೇನು ಬರೋದು ಅಂತೇಳಿ. ಇರ್ಲಿ ಆಡ್ರಿ ಹುಡುಗಗ ಒಟ್ಟು ಇದನ್ನ ಮಾಡ್ರಿ, ಬೇಕಾದ್ರೆ ನೀರ ಕುಡಿಸ್ರಿ. ಈಗ ಹವಾಮಾನ ಒಂದು ಚಲೋ ಇಲ್ಲಲ್ರಿ, ಮಗ್ರ ಹಾಕುದು ತಂಪು ಇರ್ತಾವಲ್ಲ, ಮತ್ತು ಹಂಗಾಗಿ ಹುಡುಗರಿಗೆ ತ್ರಾಸ ಆಕತಿ. ಯಾವ ಹಿಡಿಬೇ ಸೀರಿನ. ಮರೇಬೇಡವ, ನನಗೇನು ಬಂದು ಸರ್ತಿ ಒಮ್ಮೆ ಮೊನ್ನೆ ಹುಬ್ಬಳ್ಳಿ ಸೀರೆ ಮಾಡ್ರಿ, ವಾಸರ ಬಂದಾಗ ಮರೇಬೇಡ್ರಿ ಅಕ್ಕಾರ. ಒಂದು ಬ್ಲೌಸ್ ಪೀಸ್ ಕೊಡುವ, ಸೀರೆ ಏನು ಬೇಡ ಸೀತವ ತೆಗೆದಿಡು ಹೋಗಂಗ ಬೇಡ. ಏ ಬೇಡ ಅನ್ಬೇಡ್ರಿ, ಹಬ್ಬದಾಗ ಬಂದಿರಿ ಹಂಗೆ ಹೋಗ್ಬೇಡ್ರಿ ಅಕ್ಕಾರ, ತಗೋರಿ. ನಾವು ಇದ್ದಂತ ಕೊಟ್ಟೇವಿ ಏನು ತೀರ ಏನು ಇದ್ರದ್ದು ಎಲ್ಲ ಏನಲ್ಲ ತಗೋರಿ. ಏ ಹಂಗಲ್ರಿ, ಏನು ಸಣ್ಣಕ್ಕೆ ಮತ್ತೊಂದು ಇರ್ಲಿ ಬಿಡ್ರಿ, ಮತ್ತು ಯಾರ್ಯಾರು ಬಂದಾಗ ಅದು ಮಾಡಕ್ಕೆ ಬರ್ತಾವೆ. ಬ್ಯಾಡ ಹೋಗ ಸೀತಾ, ಇಡು ಹೋಗು. ಏ ತಗೋ ಬೇ, ಪ್ರೀತಿ ಬಿಡ್ತಂದಾರ ಅವ್ರ ಅತ್ತಿಯಾರು, ಇದು ಮಾಡ್ಬಿಡ ಮತ್ತೆ ಹಾಳ ಮಾಡ್ಕೋತಾರ ತಗೋ. ಬಂದ್ ಸರ್ತಿ ಒಮ್ಮೆ ಒಣ ಅಜ್ಜವ, ನೀವು ಬರಂಗಿಲ್ಲ ಏನಿಲ್ರಿ ಅಕ್ಕಾರ, ನಾವು ಬಂದಾಗ ಒಮ್ಮೆ ಇಷ್ಟ್ ಮಾಡ್ತೀರಿ ನೀವು ಬರ್ರಿ ಮತ್ತೆ. ಹ್ಞೂ ರೀ ಬರೋಣಂತೆ. ಬಾ ಬೇವ. ಹ್ಞೂ ಹೋಗಿ ಬರ್ತೇನಿ, ಎಲ್ಲ ಒಳ್ಳೇದು ಮಾಡ್ಲಿವ ಭಗವಂತ. ಸೀತಾವ ಇದನ್ನ ಚೀಲ್ದಾಗ ಇಟ್ಬಿಡುವ, ನನ್ನ ಅರ್ಬಿ ಚೀಲ್ದಾಗ. ಅಯ್ಯವ ಅಂದ್ರ ನಿಮ್ಮ ಮನೆಯಾರು ಬಸ್ ಸ್ಟ್ಯಾಂಡಿಗೆ ಒಟ್ಟು ಬಸ್ ಹತ್ತಿಸ್ ಬಾ ಅಂತ ಅನ್ಬೇಕ ಸೀತಾವ. ಬರ್ತಾರಂತ ಬೇವ, ಹೊಲ್ದಾಗ ಒಟ್ಟು ಕೆಲಸ ಇತ್ತಂತ ಹೋಗ್ಯಾರ, ಬಂದ್ಮ್ಯಾಗ ಬಸ್ ಹತ್ತಿಸ್ ಬರ್ತಾರಂತ. ಹ್ಞೂ ನಾ ಬೇಷಾತು. ಇವ ದೌಡ್ ಹೊರೆ ಮುಗೀತಂದ್ರೆ ಹೊತ್ತ ಹೋಗೋದಿಲ್ಲ, ಕೆಟ್ಟ ಬೇಸಾನ್ ಬ್ಯಾಸರ ಆಗ್ಬಿಡ್ತೈತಿ. ಕಮಲಕ್ಕರ ಮನೆಗೆ ಹೋಗ್ಬೇಕನ್ನೇ, ಅವ್ರು ಏನು ಹೊರೆ ಮಾಡಕತ್ತಾರ ಏನು ಪಾಪ, ಮತ್ತೆ ಬಿಟ್ಟು ಅಂದ್ ಕುಂದ್ರೋದಾಕತಿ. ಅದಕ್ಕೆ ಕುಂತೇನಿ, ಯಾರು ಬರೋಲ್ಲ ರೋಡ್ ಮಾತಾಡ್ಕೊತ ಕುಂದ್ರಬೇಕಂದ್ರೆ ನಂದು ಹೊರೆ ದೌಡ್ ಮುಗಿದ್ರೆ ಅವ್ರದ್ದು ಮುಗಿಬೇಕಲ್ಲ ಪಾಪ. ಬ್ಯಾಸರ ಆತು. ಟಿವಿ ನೋಡ್ಕೊತ ಕುಂದ್ರಬೇಕಂದ್ರೆ ನೀನು ಧಾರಾವಾಹಿ ನೋಡಿದ್ದಿಲ್ಲ, ಇವತ್ತು ನೋಡ್ಬೇಕಂದ್ರೆ ಕರೆಂಟ್ ಇಲ್ಲ. ಅದೊಂದು ದೊಡ್ಡ ಸುದ್ದಿ ಆತ ಕಡೆ, ಕರೆಂಟ್ ಇರ್ಲಿಕ್ಕಂದ್ರೆ ಹೊತ್ತ ಹೋಗೋದಿಲ್ಲ ದೌಡ್ ಕೆಲಸ ಆತಂದ್ರೆ. ಜೋಳದ ಹಿಟ್ಟು ಸ್ವಲ್ಪ ಐತಿ, ಜೋಳ ರಸನ್ ಮಾಡ್ಬೇಕು. ಅದು ಬೇಸರ ಆಗೈತೆ ನೋಡಿ ಇವತ್ತು ಮಾಡಕ್ಕೆ, ಕೆಟ್ಟ ಬ್ಯಾಸ್ರ, ಏನು ಕೆಲಸ ಮಾಡೋಕು. ಮ್ಯಾಗಿನ ರೊಟ್ಟಿ ಇದ್ದರ್ಬಿ ಬಾಂಡೆ ಇದ್ದರ್ಬಿ ಒಗೆದು ಹಾಕಿ ಬಾಂಡೆ ಅದು ತಿಕ್ಕಿ ಕುಂತೆ ನೋಡಿ, ಕಲ್ಲು ಕುಂತಂಗೆ. ಮುಂಜಾನೆ 2 ರೊಟ್ಟಿ ಬಡ್ದು ಇಟ್ಟಿದ್ದೆ, ಮುಗೀತು ಎಲ್ಲ ಕೆಲಸ ಇವತ್ತು. ಎಲ್ಲಿ ಹೊಂಟ ಅಲ್ಲಿ ಕಮಲಕ್ಕಲ್ಲ ಆಕಿ? ಕಮಲಕ್ಕ ಏನೇವ ಎಷ್ಟು ಬೀಳು ಮಾಡ್ಕೊಂಡು ಕುಂತಿ, ಹೊರೆ ಆತನ?
ಬಾರ ಕಮಲಕ್ಕ, ಹೊರೆ ಎಲ್ಲ ಆಗಿತ್ತು ನೋಡಿ. ಇತ್ತಾಗ ಹೋಗಿದ್ದಿ? ಇವ ತಡಿ ಒಟ್ಟು ಕುಂದಿರ್ತೇನೆ, ಮೊದ್ಲು ಕಾಲು ಸೋಲಾಕತ್ತಾವು, ತಡಿ ಒಟ್ಟು ಕುಂದಿರ್ತೇನೆ. ರಾಟಿ ಪ್ರೇಮಕ್ಕನಂತೆ ಹೋಗಿದ್ದೆ, ಒಂದೆರಡು ಜಂಪರ್ ಪೀಸ್ ಬೇಕಾಗಿದ್ವಾ. ನಾಳೆ ಎರ್ಸಾಕ್ ಬೇಕಲ್ಲೇವ ಹಿರಿಯರ ಹಬ್ಬಕ್ಕೆ. ನಾವು ಜಂಪರ್ ಪೀಸ್ ಅದಾವ ಬಿಡು ಅಂತ ಮಾಡಿದ್ದೆ, ಅಷ್ಟೇ ಅದಾವು. ಅಷ್ಟಕ್ಕಷ್ಟ ಅದು ಮೊನ್ನೆ ಹಬ್ಬಕ್ಕೆ ಮತ್ತು ಬಂದಾಗ ಕೊಡಾಕ ಅದು ಸೀರೆಗೆ ಇಟ್ಟು ಕೊಟ್ವೆ ವೈನಿಯರಿಗೆ ಅವರಿಗೆ. ಅದಕ್ಕೆ ಇದು ಅತ್ತಿಯರ್ನ ಫೋನ್ ಹಚ್ಚಿದ್ದೆ, ಹಿಂಗೆ ಇದ್ದಿದ್ದಿಲ್ಲ ಇಲ್ರಿ ಅಂತೇಳಿ. ಅದಕ್ಕೆ ಒಂದು ಜಂಪರ್ ಪೀಸಿಗೆ ಅದು ಗಂಡು ಮಕ್ಳಿಗೆ ತರಕ್ಕೆ ಗೊತ್ತಾಗೋದಿಲ್ವ ಲಪಾಟಿ ವಸ್ತ್ರ, ಅವ್ನು ಹೋಗಿ ತೊಂಬ ನೀನ ಅಲ್ಲಿ ಪ್ರೇಮ ಅವ್ರ ಮನೆಗೆ ಹೋಗಿ ಅಂತಂದ್ರೆ ಹೋಗಿದ್ವಿ. ಮನೆಗೆ ಕದ ಹಾಕೈತೆ ಊರಿಗೆ ಹೋಗಿ ಅಂತ ಯಾವಾಗ ಬರ್ತಾಯನೋ ಆಕಿ. ಯಾವಾಗ ಅಂಗಡಿ ಮುಚ್ಚಬೇಕು, ಯಾವಾಗ ಬರ್ತಾ ತಗೋ. ಮುಂಜಾನೆ ಹೋದ್ಲ ಅಂದ್ರೆ ಸಂಜೆನೂರಾಗ ಊರಾಗಿಂದ ಬರ್ತಾಳ ಕಮಲಕ್ಕ. ನಾ ತಗೇನಾರ ಹೋದ್ನಿ ಅಂದ್ರೆ ನಿನಗೆ ಹೇಳ್ತೇನೆ ನಾಳಕ್ಕೆ ಬಂದಿದ್ದು ಬಿಟ್ಟಿದ್ದು. ಯವ್ವ ನಾವು ಹಿರಿಯರ ಹಬ್ಬ ಮಾಡ್ಬೇಕು ಯವ್ವ, ಇನ್ನೂ ಏನು ಹಂಗೆ ಸಜ್ಜ ಇಲ್ಲ ನೋಡು ಕಮಲಕ್ಕ ನಮ್ಮದು ಏನು. ಇಷ್ಟೊತ್ತಿಗೆ ನಾವು ಹಿರಿಯರ ಹಬ್ಬ ಮಾಡಿ ಮುಗಿಸ್ಬಿಡ್ತಿದ್ದೇವ. ಅತ್ತೆಯರು ಊರಿಗೆ ಒಂದು ಹೋದ್ರೆ ಬರ್ತಾರೆ ಬಿಡಂತ ಮಾಡಿದ್ವಿ. ಮತ್ತು ಗಣಪತಿ ಹಬ್ಬ ಅಷ್ಟೊತ್ತಿಗೆ ಬಂದ್ಬಿಟ್ಟಿದ್ರೆ ಅಷ್ಟೊತ್ತಿಗೆ ಮುಗಿದು ಹೋಗಿತ್ತ. ಮತ್ತು ಅವ್ರು ಬಿಟ್ಟಾರೆ ಏನು ಮಾಡೋದು, ಅದ್ರ ಸಂಬಂಧ ಫೋನ್ ಹಚ್ಚಿದ್ವಿ ಹಿಂಗ್ರಿ ಅತ್ತೆಯರ ಅದು. ಅವ್ರು ಇನ್ನೂ 2 ದಿನ ಇರೋ ಅಂದ್ರೆ ಅವ್ರು ಬಂದ್ಮ್ಯಾಗ ಮುಗಿಸಿ ನಾವು ಮನೆ ಸ್ವಚ್ಛ ಮಾಡ್ಬೇಕಲ್ಲ, ಎಲ್ಲ ಹಾಸಿಗೆ ಮಡಿ ಮಾಡ್ಬೇಕು. ಒಂದಿನ ಹಳ್ಳಕ್ಕೆ ಹೋಗಿ ಒಗದು ಹಾಕೊಂಬರ್ಬೇಕು. ಬರ್ತೀರೇನೆ? ಮನ್ಯಾಗ ಕೆಲಸ ಆಗೋದಿಲ್ವ, ನೆಳ ಬಂದಾಗ ಒಗದು ಹಾಕ್ಬೇಕಂದ್ ಮನೇನ ಹೊರೆ ಮುಗಿದ್ರಂಗಿಲ್ಲ. ಸುಮ್ಮನೆ ಬಡ ಬಡ ಹಳ್ಳಕ್ಕೆ ಹೋಗಿ ಓಸು ಹಾಸಿಗೆ ಒಗದು ಹಾಕಿ ತೊಗೊಂಬಂದ್ಬಿಡ್ಬೇಕು ಸುಮ್ಮನೆ. ಏ ಬರ್ತೇನೆ ಕಮಲಕ್ಕ, ನೀವು ಹೋಗಿನಂದ್ರೆ ಬರ್ತೇನೆ. ನಾವು ಬೇಕಾದ್ರೆ ಹೋಗೋದಿಲ್ಲ, ಹೆದ್ರಿಕೊಂಡಂಗೆ ಆಕತ್ವ. ತಮ್ಮಂದು ಯಾರು ಇರಂಗೇ ಇಲ್ಲ, ಇರ್ತಾರ ಬಿಡು. ಹೊಲಕ್ಕೆ ಹೋಗೋರ ಮಾಡೋರಿಗೆ ಅಡ್ಡಾಡ್ತಿರ್ತಾರ ಅತ್ತಾಗ. ಆದ್ರೂ ಒಬ್ಬೊಬ್ರು ಹಳ್ಳದ ಕಡೆ ಹೋಗೋದು ಕಮ್ಮಿವ. ನಾವು ಬರ್ತೇನವ, ನೀವು ಹೋದ್ರೆ ಹೇಳ್ರಿ, ಹಿಂದಿನ ದಿನನ ಹೇಳ್ರಿ ನಂಗೆ. ಅಂದ್ರೆ ನಾ ದೌಡ್ ಹೊರೆ ಮುಗಿಸ್ಕೊಂತೀನಿ. ಮುಂಜಾನೆ ಎದ್ದು ಹೋಗಿ ಮತ್ತು ಹಳ್ಳಕ್ಕೆ ಹೋಗಿ ಹಳ್ಳ ಒಗದು ಹಾಕೊಂಡು ಮನೆಗೆ ಬಂದು ಹೊರೆ ಮಾಡಕ್ಕೆ ಬೇಸರ ಕೈತಿ ಕಮಲಕ್ಕ. ಹೌದ್ವಾ ನೀಲ ಅಂದ್ಲ ಬಿಡು, ಇದು ನಳ ಬಂದಾಗ ಒಗದು ಹಾಕ್ಬಿಡು ಬಿಡಕ್ಕ ಇಲ್ಲೇ ಅಂತಂದ್ಲ. ಇಲ್ಲಿ ಬಿಡು ವಾಸನ ಆಗೋದಿಲ್ಲ ಸುಳ. ಮತ್ತು ಇನ್ನ ಮ್ಯಾಲ ನಾವು ಓಸು ಬ್ಯಾರಲ್ ಬಿಸ್ಲಿಗೆ ಕಟ್ತಾವ ಅಂತೇಳಿ ಮತ್ತೆ ತೂತಾ ಬಿಡ್ತಾವ ಬಿಸ್ಲಿಗೆ ಇಟ್ವಿ ಅಂದ್ರೆ ಉಷ್ಟು ತೆಗೆದಿಡ್ಸೈತೆ ಅವ್ನು ಮತ್ತೆ ಓಸು ಹಿರಿಬೇಕು ಅವ್ನು ಒಂದಿನ ಸಂಬಂಧ. ಎಲ್ಲಿದ್ ಬಿಡುವ ಬೇಡ, ಅಲ್ಲಿ ಅತ್ತಾಗ ಹೋಗ್ಕಿನ್ ತಗೋ, ನಾನು ಮನೇಲಿ ಮಾಡ್ಕೊಳ್ಳಿ ಅಂತ ಹೇಳೀನಿ. ಬೇಡಕ್ಕ ನಿಂಗೆ ಒಬ್ಬೇಕೆ ಹಾಕಿ ಇಬ್ರು ಕೂಡ ಹೋಗಿ ಒಗದು ಹಾಕೊಂಬರೋಣ ತಂದಾಳ. ಒಟ್ಟಿದ್ದು ಹಿರಿಯರ ಮುಗಿತಂದ್ರೆ ಹೋಗಿ ಹೋಗಿ ಎಲ್ಲ ಹಳ್ಳಕ್ಕೆ ಹೋಗಿ ಹಾಸಿಗೆ ಮಡಿ ಮಾಡ್ಕೊಂಬರಕ್ಕೆ ಬರ್ತೈತಿ. ಶಾಲಿಗೆ ಹೋಗ್ಯಾನ? ಹೂನ ಕಮಲಕ್ಕ ಹೋಗ್ಯಾನ ನೋಡು, ಶಾಲಿಗೆ ಹೋದ್ನ. ನಂದು ಅటు ಮುಂಜಾನೆ ರೊಟ್ಟಿ ಪಲ್ಯದು ಮಾಡಿದ್ದೆ, ಮಾಡಿ ಕುಂತೆ ನೋಡು. ಜೋಳ ಹಿಟ್ಟು, ಇದು ಹಿಟ್ಟು ಖಾಲಿ ಆಗಿತ್ತು, ಜೋಳದ ಹಿಟ್ಟು ಹಸನ್ ಮಾಡ್ಬೇಕಂದೆ, ಕೆಟ್ಟ ಬೇಸರ ಬಿಟ್ಟಿತ್ವ ಇವತ್ತು. ನಿಮ್ಮ ಮನೆ ಬರ್ಬೇಕಂದೆ, ನಿಮ್ದು ಹೊರೆ ಆಗೈತನ ಇಲ್ಲಿ ಬಿಡು, ಮತ್ತೆ ಬಿಟ್ಟು ಬಿಡಿಸಿ ಮತ್ತೆ ಕುಂದ್ರಸ್ದಂಗೆ ಆಕತ್ ಬಿಡು ಅಂತ ನಾನು ಇಲ್ಲೇ ಕುಂತೆ. ನೀ ಇಷ್ಟೊತ್ತಿಗೆ ಇಲ್ಲಿ ಚಿಂಪುರ್ ಮನೆಗೆ ಹೋಗಿದ್ನಿ ಅಂದೆಲ್ಲ, ರಾಟಿ ಪ್ರೇಮ ಅವ್ರ ಮನೆಗೆ. ಏ ಚಿಂಪ್ರ ಅಂದಂಗೆ ನೆನಪಾತು, ಮೊನ್ನೆ ಇದನ್ನ ಸೀರೆ ಪಿಕೋಪಾಲ್ ಹಚ್ಚ ಕೊಟ್ಟು ಬಂದಿದ್ವಿ, ಮತ್ತೆ ಜಂಪರ್ ಹೊಲ್ಯಾಕ ಬಂದಿದ್ವಿ. ಏನು ಹೊಲ್ದ ಅಂತ ನಿಲ್ಲ ಅಂತ ಇದೇನೋ ಕೊಡ್ತಾ ಅಂತ ನಿಲ್ಲ. ನಾಳೆ ಬನ್ನಿ ದಿನ ಉಟ್ಕೊಳಕ್ ಬೇಕಾಗಿತ್ತು ಸೀರೆ. ಸೀರೆಗೆ ಅದು ಸೀರೆನೂ ಬೇಕು, ಜಂಪರ್ನೂ ಬೇಕು. ಆತ ಹೋದ್ರು ಕೇಳೆ ಒಟ್ಟು ಹೊಲ್ದ ಅಣ್ಣ ಜಂಪರ್. ಏ ನೀ ಹಾಕ್ದಾಗ ನಾನು ಹಾಕಿ ಬಂದೆ ಕಮಲಕ್ಕ, ಇನ್ನೂ ಕಟ್ ಮಾಡಿಟ್ಟ ಅಂತಕಿ ಯಾವಾಗ ಜೋಡಿಸ್ಕೊಂಡು ನಾವು ಜೋಡ್ಸಾಕೋ ತಮ್ಮರ್ಬೇಕಾಗಿದ್ದಿತ್ತ ಆಕಿಗೆ. ಪುಟ್ಟಪುರ ರೊಕ್ಕ ತೊಗೊಂತಾಳ, ಮನೆ ಎಷ್ಟು ಅಡ್ಡಾಡ್ಸ್ತಾ ಹುಡ್ಕಲ್ಲ, ಚಪ್ಪಲ್ ಸವಿಬೇಕು ಹಂಗೆ ಮಾಡ್ತಾ. ಚಲೋ ಹೊಲಿತಾಳ ಅಂತ ಮಾಡಿದ್ರೆ ಹಾಕಿ ಬಂದ್ರೆ ಇಷ್ಟು ನಾಟಕ ಮಾಡ್ತಾ ಅವಡಕ್ಕಿ. ಏನು ಅನ್ಬೇಡ, ಮತ್ತು ಏನಾರ ಅಂದ್ವಿ ಅಂದ್ರೆ ಹೊಲ್ದಿಲ್ಲ ಹೊಲ್ದಿಲ್ಲ ಅಂತಂದು ಟಂಗಸ್ತಾ ಆಕಿ. ನೀ ಹೆಂಗೆ ಮಾಡು ಒಟ್ಟು ಹೇಳ, ಇವ ಹೊಲಿ ಹಂಗೆ ಮಾಡ್ಬೇಡ, ಹಬ್ದಾಗ ಬೇಕು ಕಮಲಕ್ಕನು ಹೇಳ್ಕಶ ಅಂತ ಹೇಳ, ನಿಂದು ನಂದು ಕೂಡ ಹೊಲ್ದು ಕೊಡು. ನೀಲಂದೆಲ್ಲ ಹೊಲ್ದ ಅಂತ ನಮ್ದ ಹೊಲ್ದಿಲ್ಲ ನೋಡು. ಹೊಲ್ದ ಅಂತ ನೀಲಂದು ಹಾಂ ಅದು ಬಿಡ, ಹಬ್ಬಕ್ಕೆ ಸೀರೆ ತಯಾರಾತಕಿ ಹೊಸದ ಹಂಗಾರ. ಏ ಹಬ್ಬ ಟೈಮಿಗೆ ಕೊಡ್ತಾನೆ ಅಂದ್ರೆ ಕೊಡ್ತಾ ಆಕಿ, ಹಂಗೇನು ಇಟ್ಕೊಳ್ಳೋದಿಲ್ಲ. ಇವ ಬರ್ತೇನೆ ತೋರ ಹೊತ್ತಾತು, ಅವರು ಅತ್ತೆಯರು ಬರೋ ಹೊತ್ತಾತು. ಹೋಗಿ ಒಟ್ಟೇನ್ರ ಅಡಿಗೆ ಏನು ಮಾಡಿಲ್ಲ ನಾವು, ಬಿಸಿ ದೊಡ್ಡ ನಾಷ್ಟ ಮಾಡ್ಕೊಂಡು ತಿಂದ್ರಾತ ಅಂತೇಳಿ. ನಾವು ಇವತ್ತು ಮುಂಜಾನೆ ಅಡಿಗೆ ಅಂದ್ರೇನು, ಮುಂಜಾನೆ ರೊಟ್ಟಿ ಅದು ಮಾಡಿ ಕಟ್ಟಿದ್ವಿ. ನಮಗೆ ಇದನ್ನ ಅನ್ನ ಸಾರು ಮಧ್ಯಾಹ್ನ ಮಾಡ್ಕೊಂತೀವಿ. ಮುಂಜಾನೆ ರೊಟ್ಟಿ ತಿಂದಿರ್ತೇವಲ್ಲ, ಮತ್ತು ಮಳ್ಳು ಅನ್ನ ತಿನ್ನಕ್ಕೆ ಬೇಸರ ಆಕೈತೆ. ಈಗ ಅತ್ತಿಯರಿಗೆ ಅವನೇನ ಅರಿದ್ದು ರೊಟ್ಟಿ ಕೊಡೋದು, ಅದು ರೊಟ್ಟಿ ಊಟ ಅದು ಹಚ್ಕೊಡೋದು. ಇಟ್ಟು ಬಿಸಿದೇನ್ರ ಮಾಡೋಣ ಅಕ್ಕ ಅಂದಾಳ ನೀಲ. ಬಿಸಿದು ಉದುರಾಗ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೇವೆ ಬಡ ಬಡ. ನವಲ್ಗುಂದ್ರವ ಉಪ್ಪಿಟ್ಟು ಮಸ್ತ್ ಆಕತಿ. ಏ ಉದುರಾಗ ಉಪ್ಪಿಟ್ಟು ಆತಂದ್ರೆ ಬಡ ಬಡ ಅದ್ರ ಜೊತೆ ಉಪ್ಪಿನಕಾಯಿ ಮ್ಯಾ ಶೇಂಗಾ ಚಟ್ನಿ ಇತ್ತಂದ್ರೆ ಮಸ್ತ್ ಆಕದ. ದಾನಿ ಭಾರಿ ಆಕತ್ತಾಳ ಕಮಲಕ್ಕ. ಹೊಕ್ಕಿನ ತೋರ ಬಾ ನೀನ ಹೊರೆ ಆತಂದ್ರೆ ಈಗ ಸಂಜೆ ಮುಂದೆ ಬಾ, ಅತ್ತಿಯರು ಬರ್ತಾರ ಬೆಟ್ಟಾಗಿ ಅಂತ. ಏ ಬರ್ತೇನ್ವಾ ಅತ್ತಿಯರು, ನಿಮ್ಮ ಅತ್ತೇನು ಭೇಟಿ ಆಗಕ್ಕ ಅವ್ರು ಕೇಳಕತ್ತಾರ ಪಾಪ, ಮೊನ್ನೆ ಹೋಗ್ಯಾರ ಊರಿಗೆ, ಬೆಟ್ಟಿನ ಆಗಿಲ್ಲ ಹೊಳ್ಳಿ. ಬರ್ತೇನೆ ಕಮಲಕ್ಕ, ಸಂಜೆ ಮುಂದೆ ಬರ್ತೇನೆ ತೋ. ಈಗ ಬರ್ತಾರನ ಸಂಜೆಗೆ ಬರ್ತಾರ? ಈಗ ಫೋನ್ ಹಚ್ತೀನಿ, ಬಿಟ್ಟಾರ ಏನು ಮಾಡ್ಯಾರ ಮತ್ತು ಅವರು ತಮ್ಮ ಎಳೆ ಸರಿಗೆ ಅವರು ಹೊಲಕ್ಕೆ ಹೋಗುವರು ಮಾಡುವಾರ ಮತ್ತು ಪಾಪ ಅವರ ಬಂದು ಬಿಡಾಕ ಬರ್ತೇನೆ ಅಂದ್ರಂತ. ಅತ್ತಿಯಾರ ಬೇಡಪ್ಪ, ಇಲ್ಲಿಂದ ಸೀದಾ ಬಸ್ ಐತಿ, ಅಲ್ಲಿ ಊರಾಗ ಇಳಿದ್ರ ಕರ್ಕೊಂಡು ಹೋಗ್ತಾರ ಬಸ್ ಸ್ಟ್ಯಾಂಡಿಗೆ ಬಂದು ಅಂತಂದಾರ. ಅನ್ನಾರಿಗೆ ಹೇಳೈತಿ ಬಸ್ ಸ್ಟ್ಯಾಂಡ್ ದೂರ ಆಕದ್ರಿ, ಅವ್ರ ಗಾಡಿ ಮೇಲೆ ತಂದು ಅತ್ತಿಯಾರ ನಿಲ್ಲಿಸ್ರಿ ಅಂತ ಹೇಳ್ತೆ, ಹ್ಞೂ ಅಂದಾರ. ಬೇಷ ಈಗ ಮೊದ್ಲ ರೋಡಿಗೆ ತರಬಿಸ್ತಿದ್ರ ಬಸ್ ಬೇಷಕ್ಕಿತ್ತದ. ಈಗ ಹೊಸ ಬಸ್ ಸ್ಟ್ಯಾಂಡ್ ಮಾಡ್ಯಾರಲ್ಲ, ಅಲ್ಲಿ ಹೋಗಿ ಇಳಿದು ಬರ್ಬೇಕಾರೆ ಕಂಡಪಟ್ಟಿ ದೂರ ಆಕತ್ತ. ವಯಸ್ಸಾದ್ರಂಕರ ರಿಕ್ಷಾ ಬೇಕಾ ನೋಡು, ಈ ಟಮ್ ಟಮರ ಬೇಕು. ಹ್ಞೂ ಒಲವನು ಚೀಲಿದ್ದು ಅಂದ್ರೆ ಪಜೀತಿ ಎಲ್ಲಿದ್ದ ತರುದು. ಅತ್ತಿಯಾರ ಆರಾಮದಿರಲ್ರಿ? ಮನ್ಯಾಗ ಎಲ್ಲಾರು ಆರಾಮದಾರ ರೀ ಅಲ್ರಿ? ಹ್ಞೂ ಎಲ್ಲಾರು ಆರಾಮದಾರ ನೋಡು. ನಿಮ್ನೂ ಭಾಳ ಕೇಳಿದ್ರು ಅವ್ರ ಅತ್ತಿಯಾರದು. ಹೌದನ್ರಿ, ಆರಾಮದಾರಲ್ರಿ? ಅವ್ರ ಕಾಲು ನೋವು ಅವ್ರು ಹೆಂಗದವ್ರಿ ಅತ್ತಿಯರಿಗೆ? ಕಾಲು ನನ್ನಂಗ ನೋವು ಅಂತ ಬಿಡವ ಅವರು. ಏನು ನೀವು ಹೆಂಗೆ ನಮ್ಮನ್ನೇನು ಕೆಲಸ ಹಚ್ಚೋದಿಲ್ಲಲ್ಲ ಹಂಗೆ ಅವರು ಸೀತಾವ ದೀಪ ಎದಕ್ಕೂ ಹಚ್ಚೋದಿಲ್ಲ ಬಿಡು. ಮತ್ತು ಅವ್ರ ಕೆಲಸನ ಎಲ್ಲ ತಾವು ಮಾಡ್ತಾರ. ಏನ್ರ ಒಟ್ಟು ಹಸರು ಮಾಡೋದು ಇದ್ರ ಹುಡುಗ ಕೈ ಬಿಡ್ಲಿಲ್ಲ ಅಂದ್ರೆ ಅಟ್ಟ ಮಾಡ್ತಾರ, ಇಲ್ಲ ತಂದು ಇಬ್ರು ಮಾಡ್ಕೊತಾರ. ಆರಾಮದಾರವ ಅವ್ರ. ಹುಡುಗ ಒಟ್ಟೆ ದೀಪಾನ್ ಮಗಗ ಒಟ್ಟೆ ಇದೇ ನೆಗಡಿ ಆದಂಗೆ ಆಗಿತ್ತ. ಅದು ಬರೋ ಮುಂದೆ ಇರ್ಲಿಲ್ಲ ಹುಡುಗಿ, ಹೋಗೋ ಮುಂದೆ ಪಾಪ ಹೇಳುವದ್ಲು ಹೋ ಬರೀ ಅವರ ಅಂತೇಳಿ ನೆಗಡಿ ಆದಂಗೆ ಆಗ್ಬಿಟ್ಟಿತ್ತು ಅವಂಗು. ಹೌದ್ರಿ ಅತ್ತೇರಿ, ಈಗ ತಂಪುನ ಹಂಗೈತೆ ರೀ. ವೈನಿಯಾರ ಅವರ ಭಾಳ ಇದು ಮಾಡಿದ್ರಿ, ನಿಮಗೂ ಬೆಟ್ಟ ಆಗ್ಲಾರ್ದಕ್ಕೆ. ಹೌದ್ವಾ, ನಮಗೂ ಹಳ ಹಳ ಅನ್ನಿಸ್ತು. ಆರಾಮದಾರಲ್ವಾ ಅವ್ರು? ನಿಮ್ಮ ವೈನಿಯಾರ ನೀಲ ನಿಮ್ಮ ಅವರದ ಆರಾಮದಾರಲ್ಲ ಇಷ್ಟು ಅವರು? ಅವರ ಹೋಗೋ ಮುಂದೆ ಹಳ ಹಳ ಮಾಡ್ಕೊಂಡ್ರಿ, ನಿಮ್ಮ ಅತ್ತೆಯಾರ ಬೆಟ್ಟ ಅಲ್ಲಿಲ್ವಾ ಬರ್ತೇನೆ ಅಂದಿದ್ರೆ ಬೆಟ್ಟ ಹೋಗ್ಬೇಕಂತ ನಿಂತ್ವಿ ಒಂದಿನ, ಬರ್ಲೇ ಇಲ್ವಾ ಮತ್ತೆ ಹೋಗಿ ನಾವು. ಅವ್ರದ್ದು ಸುಗ್ಗಿ ಚಲೋವಾಗಿತ್ತೆ ರೀ, ವೈನಿಯಾರ್ದು ಸುಗ್ಗಿ ಇತ್ತಂತ ಅವರು ಪಾಪ ನಿಂದಿರ್ಲೇ ಇಲ್ಲ. ಪಾಪ ಅಷ್ಟು ಹಬ್ಬ ಮಾಡಾಕ್ ನಿಂತಿದ್ದೆ ಹೆಚ್ಚಿಂದ ರೀ ಅವ್ರು. ಹೌದವ, ಹೆಸರಿನ ಸುಗ್ಗಿ ಎಲ್ಲ ಕಡೆ ನಡೆದತ್ತಲ್ಲ ಈಗ. ಮತ್ತು ಒಬ್ರು ಆಳ್ ಸರಿ ಬೇಕಾಯವ, ಅವಾಗ ಕಣ ಕಾಯಕ ಹೋಗ್ಬೇಕು, ಕಣದ ಹಂತ್ಯಕ್ಕ ಹಾಕಿರ್ತಾರ. ಮತ್ತು ಅಲ್ಲಿ ಹೊಲ್ದಾಗ ಕೆಲಸ ಮಾಡಾರಿ, ಚಹಾ ಮಾಡ್ಕೊಡ್ಬೇಕು, ನಾಷ್ಟ ಮಾಡ್ಕೊಡ್ಬೇಕು, ರೊಟ್ಟಿ ಪಲ್ಯ ಹನಗ್ಲ ಜಗ್ಗ ಹೆಣ್ಮಕ್ಳದು ಇದು ಸುಗ್ಗಿ ಮುಗಿತಾನ ಹಂಗ ನೋಡುವ. ಹಂಗಾಗೆ ನಿಂದಿರ್ಲಿರಿ ಅತ್ತೆಯರ್ ಅವರು, ಹೋಗೇ ಬಿಟ್ರಿ. ಈಗ ಅವ್ರ ಮಗ ಆರಾಮದನ ರೀ? ಹಾಂ, ಹಾಸ್ಟೆಲ್ದಾಗ ಇರ್ತಾನಂತಲ್ರಿ. ಅವನು ಅಡ್ಡಾಡಕ್ಕೆನ ದೂರ ಆತಂತ ಅಭ್ಯಾಸಕ್ಕೂ ಟೈಮ್ ಸಿಗ್ಬಲ್ದು. ಹಿಂಗೆಪ್ಪ ನಾವು ಒಂದಿವ್ಸ ಒಂದಿಬ್ರು ಮೂರು ಮಂದಿ ಕೂಡಿ ಅಲ್ಲೇ ರೂಮ್ ಮಾಡಾಕತ್ತೀವಿ, ಅಲ್ಲೇ ಓದ್ಕೊಂತೀವಿ ಅಂತಂದು ಇದು ಮಾಡ್ಯಾರಂತವ. ಯಾಕಂದಕ್ ಬಿಡ್ರಿ ಮತ್ತೆ ಅಪ್ಪ ಯಾವ ಹಂಗಾಗೆ ಮತ್ತೆ ಓದೋದಾಗಂಗಿಲ್ಲ ಅಂತ ಅವ್ರ ಅಪ್ಪಾರ ಬೇಡ ಮನ್ಯಾಗ ಇದ್ನಂದ್ರಿ ಹೊಲಕ್ಕೆ ಮನೆಗೆ ಅಡ್ಡಾಡ್ಕೊಂತ ಕುಂದಿರ್ತಾನ, ಬೇಡ ಅಂತ ಇದು ಮಾಡಿದಿಲ್ರಿ ನಾವು. ಅಪ್ಪ ಬಂದಿತ್ತಂತೇವ, ಹೆಂಗದನ ಆರಾಮದಾನಲ್ಲ? ಹ್ಞೂ ರೀ ಅತ್ತೇರ, ಆರಾಮದಾನ್ರಿ ಅವನು.
ನಾವು ಏನು ಈ ಸರ ಮಾಡ್ಕಟ್ಲಿಲ್ಲ ಯಾಕಿನ ವೈನಿ ಮತ್ತೆಲ್ಲಿ ಮಾಡ್ತಿ ಬಿಡುವ, ನಾನು ಮಾಡ್ಕೊಂಬರಾಕತ್ತೇನಿ ಕೊಡಬಡಿಗೆ ಜೀವದಾನ ಅದು ಅವಲಕ್ಕಿ ಚುಮ್ಮರಿ ತರ್ತೇವೆ ಅವನ್ನ ಕಟ್ಟಿ ಅಂತ ಅಂತ ಹೆಚ್ಚಿನ ಮಾಡ್ಕೊಂಬಂದಿದ್ಲಾರ ವೈನಿ. ಊರಿಗೆ ಹೋಗಿ ಮುಂದೆ ಅವನ ಒಯ್ದ್ನರಿ ಹಾಸ್ಟೆಲಿಗೆ. ಹೌದನು, ಬೇಷ್ ಆತ್ ಬಿಡು. ಹೊಟ್ಟೆ ಹಸ್ದಾಗ ಕೊಟ್ಟು ತಿಂತಾವ ಬ್ಯಾಡ್ಸ್ತಾರ, ತಿಂದು ಹೊಟ್ಟೆ ಚಾ ಕುಡಿದ್ಬಿಟ್ರೆ ಮನ್ಸಿಗೆ ಸಮಾಧಾನ ಆಕತ್ತದ, ಹೊಟ್ಟೆಗೆ ಹಿತಾನು ಆಕತೆ. ಈಗ ಅವ್ರು ಆರಾಮದಾರಲ್ರಿ ಅತ್ತಿಯರ? ಹ್ಞೂ, ಆರಾಮದಾರ ನೋಡು, ಅವರು ಆರಾಮದಾರ. ಆಕೆ ಭಾಳ ಇದು ಮಾಡಿದ್ಲು ಬರೋ ಮುಂದೆ. ಇಲ್ದಾಗ ಬ್ಯಾಡ ಅಂದ್ರೆ ಅವ್ರ ಅತ್ತಿಯರು ಬಿಡ್ಲಿಲ್ವ, ಅವ್ನು ಸೀರೆ ಮಾಡಿದ್ರು ನೋಡು, ಅದನ್ನ ತೆಗೆದು ಕಪಾಟ್ನಾಗ ಇಡ್ರಿವ, ಮತ್ತೆ ಏನ್ರ ಎಣ್ಣೆ ಹತ್ಲಿ ಬಿಡ್ಲಿ. ರೀ ಅತ್ತಿಯರ್, ಈಗ ತೆಗಿತೇವಲ್ರಿ ಒಳಗೆ ಹೋದ್ವಿ ಅಂದ್ರೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು? ನಮ್ಮ ಅತ್ತಿಯರು ಊರಾಗಿಂದ ಬಂದಿರ್ರಿ. ಇವತ್ತಿನ ಕತೆ ಸ್ವಲ್ಪ ಆದರೂ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಅಂತ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಯಾರೆಲ್ಲ ಬರ್ತಡೇ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ರೀ. ಎಲ್ಲರಿಗೂ ಹಾಯ್ ರೀ ಕಮಲಕ್ಕನ ಕಡೆಯಿಂದ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.